ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ಚಾನಲನ್ನು ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮದೇನೆ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗ್ ಒಳಗೆ ನಾನು ಬೆಲ್ಲದ ಕೊಬ್ಬರಿ ಮಿಠಾಯಿಯನ್ನು ಮಾಡ್ತಾಯಿದ್ದೀನಿ ರೀ. ಆ ಬೆಲ್ಲದ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂಥೇಳಿ ನಿಮ್ಗೆ ಒಂದ್ಸರಿ ತೋರಿಸ್ತೀನಿ ಅಂತ ಬರ್ರಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬರ್ರಿ ಹಂಗಾರೆ ಬಡ ಬಡ ವಿಡಿಯೋನ ಶುರು ಮಾಡ್ತೀನಂತ. ಈ ಸ್ವೀಟು ತುಂಬ ರುಚಿಯಾಗಿರ್ತೈತಿ ಮತ್ತು ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಂತ ಹೇಳ್ತೇನೆ ರೀ. ನೋಡಿ, ಮೊದಲಿಗೆ ನಾನಿಲ್ಲಿ ಇಷ್ಟು ಕೊಬ್ಬರಿ ಪೀಸ್ಗಳನ್ನು ತೊಗೊಂಡೆ ನೋಡ್ರಿ, ಇಷ್ಟು ಅದಾವು. ಇವು ಒಂದು 4 ತೆಂಗಿನಕಾಯಿ ಅದಾವ ರೀ ಇವು. ನಾ ಈಗ ಇವನ್ನಷ್ಟು ಕೊಬ್ಬರಿ ಮಿಠಾಯಿಯನ್ನು ಮಾಡ್ತೇನೆ ರೀ. ಈಗ ಇದನ್ನ ಅವನ್ನೆಲ್ಲ ಹಸನಾಗಿ ತೊಳ್ಕೊಂಡು ಇವನ್ನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡೆ ನೋಡ್ರಿ. ನಾನಿಲ್ಲಿ ಕೊಬ್ಬರಿಯನ್ನು ಡೈರೆಕ್ಟಾಗಿ ಹಂಗೆ ತೊಗೊಂಡೇನಿ ರೀ. ಅದರ ಕೊಬ್ಬರಿ ಬ್ಯಾಕ್ ಸೈಡ್ ಇರುವಂಥ ಕಪ್ಪಾಗಿರುವುದನ್ನು ನಾನು ತೆಗೆದಿಲ್ಲ, ಯಾಕಂದ್ರೆ ಬೆಲ್ಲ ಹಾಕಿರೋದ್ರಿಂದ ನಡಿತೈತಿ ಅಂತೇಳಿ ನಾನು ಹಂಗೆ ತೊಗೊಂಡೀನಿ. ನಿಮಗೆ ಬೇಡ ಅಂದ್ರೆ ಅದರ ಬ್ಯಾಕ್ ಸೈಡ್ ಇರುವಂಥ ಅದರ ಕೊಬ್ಬರಿ ಬೆನ್ನನ್ನು ನೀವು ತೆಗಿಬೋದು. ಈಗ ನೋಡಿ, ನಾನು ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಇದನ್ನು ಮಿಕ್ಸಿ ಜಾರಿಗೆ ಪೀಸ್ಗಳನ್ನು ಹಾಕೊಂಡು ಸಣ್ಣಗೆ ಮಿಕ್ಸರ್ಗೆ ಹಾಕೊಂಬರ್ತೇನೆ ರೀ. ನೋಡಿ, ಇವಾಗ ನಾನು ಸಣ್ಣಂಗೆ ರುಬ್ಕೊಂಬರ್ತೇನೆ ರೀ ಪೇಸ್ಟ್ ಕತೆ. ಈಗ ನಾವು ಸಣ್ಣಂಗೆ ರುಬ್ಬೇಕಾದ್ರೆ ಇದಕ್ಕೆ ನೀರು ಹಾಕಬೇಡ್ರಿ. ನೋಡ್ರಿ, ಇಲ್ಲಿ ನಾನು ನೀರು ಹಾಕ್ಲಾರ್ದ ರುಬ್ಬಿನಿ. ನೀರು ಹಾಕ್ಲಾರ್ದಂಗೆ ಮಿಕ್ಸರ್ಗೆ ಹಾಕೊಂಬರ್ರಿ. ನೋಡಿ, ಈಗ ಎಷ್ಟು ಸಣ್ಣಂಗೆ ಮಿಕ್ಸರ್ಗೆ ಹಾಕೊಂಬರ್ಬೇಕು ನೋಡ್ರಿ. ಇದನ್ನು ಎಷ್ಟು ಸಣ್ಣಾಗೈತಿ. ನಾವು ಕೊಬ್ಬರಿ ಪೀಸ್ಗಳನ್ನ ಎಷ್ಟು ಸಣ್ಣಂಗೆ ರುಬ್ತೀವೋ ಕೊಬ್ಬರಿ ಮಿಠಾಯಿನೂ ಅಷ್ಟು ಚಲೋ ಆಕತ್ರಿ. ಈಗ ಇದನ್ನೆಲ್ಲ ತಕ್ಕೊಂಡು ಒಂದು ನಾನು ಪ್ಲೇಟಿಗೆ ಹಾಕೋತೀನಿ. ನೋಡಿ, ಇವಾಗ ನಾನು ಅಷ್ಟು ಕೊಬ್ಬರಿನ ನಾನು ಮಿಕ್ಸರ್ಗೆ ಹಾಕಿ ನೋಡ್ರಿ, ಒಮ್ಮೆ ತೋರಿಸ್ತಾ ಇದ್ದೇನೆ ಹಾಕಿದ್ದು. ನಾನಿಲ್ಲಿ 4 ಕೊಬ್ಬರಿಯನ್ನು ತೊಗೊಂಡೇನಂದ್ರೆ 4 ಕೊಬ್ಬರಿಗೆ ಇಷ್ಟು ಒಂದು ಪ್ಲೇಟ್ ಕೊಬ್ಬರಿ ಆಗೈತೆ ರೀ. ಇದು 2 ಬೌಲ್ನಷ್ಟು ಕೊಬ್ಬರಿ ಐತಿ. ನಿಮಗೆ ಆ ಬೌಲ್ಗೆ ಹಾಕಿ ತೋರಿಸ್ತೇನಂತ. ಎಷ್ಟು ಸಣ್ಣಗೆ ಮಿಕ್ಸರ್ಗೆ ಹಾಕೊಂಬಂದೀನಿ. ಜೊತೆಗೆ ಇದ್ರೊಳಗೆ ಇರುವಂಥ ಇನ್ನೂ ಸಣ್ಣ ಸಣ್ಣ ಪೀಸ್ಗಳು ಉಳಿದಿರ್ತಾವೆ ರೀ, ನಾವು ಅವನ್ನ ಹರಿಸೆ ತೆಗೆದು ಬಿಡ್ಬೇಕ್ರಿ. ನೋಡಿ, ಈ ರೀತಿ ಪೀಸ್ಗಳು ಬಂದಾವ, ಇವನ್ನೆಲ್ಲ ತೆಗಿಬೇಕ್ರಿ ಎಲ್ಲ. ನೋಡಿರಿ, ಇದು ಕೊಬ್ಬರಿದು ಒಂದು ಸ್ವಲ್ಪ ಕಪ್ಪಾಗೈತಿ. ಯಾಕಾಗೈತಪ್ಪ ಅಂದ್ರೆ ಇಲ್ಲಿ ಕೊಬ್ಬರಿ ಬೆನ್ನು ಅಂತ ಏನಲ್ರಿ, ನಾ ಇದನ್ನು ತೆಗೆದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೊಬ್ಬರಿ ಪೇಸ್ಟ್ ಕಪ್ಪಾಗೈತಿ. ನಡಿತೈತ್ರಿ, ಬೆಲ್ಲ ಹಾಕ್ತೀನಲ್ಲ ಅದ್ರಾಗ ಮೇಕಪ್ ಆಕತಿ. ನೋಡಿ, ಇವಾಗ ನಾನು ಒಂದು ಬುಟ್ಟಿಯನ್ನು ತೊಗೊಂಡೀನಿ. ಅದಕ್ಕಿಲ್ಲಿ 2 ಸ್ಪೂನ್ ತುಪ್ಪವನ್ನು ಹಾಕೋತೀನಿ ರೀ, ಮನೆ ತುಪ್ಪ. ಇಲ್ಲಿ ನಾನು 2 ಸ್ಪೂನ್ ತುಪ್ಪ ತೊಗೊಂಡೇನಲ್ರಿ. ನೀವು ಜಾಸ್ತಿ ಬೇಕಂದ್ರೆ ಇನ್ನೊಂದು ಅರ್ಧ ಸ್ಪೂನ್ ತುಪ್ಪವನ್ನು ಹಾಕ್ಬೋದು. ಈಗ ನೋಡಿರಿ, ಇದು ತುಪ್ಪ ಕರಗೈತಿ. ಈಗ ನಾ ಏನು ಮಾಡ್ತೇನೆ, ಇಲ್ಲಿ ರುಬ್ಕೊಂಡಿರುವಂಥ ಕೊಬ್ಬರಿ ಪೇಸ್ಟನ್ನು ಇದಕ್ಕೆ ಹಾಕೋತೇನೆ ರೀ. ಇವಾಗ ನೋಡಿ, ಇಲ್ಲೇ ನಾನು ರುಬ್ಕೊಂಡಂಥ ಕೊಬ್ಬರಿ ಪೇಸ್ಟ್ ಐತ್ರಲ್ಲ, 2 ಬೌಲ್ ಆಗೈತೆ ರೀ. ಆ 2 ಬೌಲ್ನು ಇದಕ್ಕೆ ಹಾಕಿ ಒಂದು 15 ನಿಮಿಷ ಹುರ್ಕೋತೇನೆ ರೀ. ಯಾಕಪ್ಪ ಅಂದ್ರೆ ಇದು ಕೊಬ್ಬರಿ ಹುರಿ ಚಲೋ ತಂಗ ಹುರಿಬೇಕಪ್ಪ ಅಂದ್ರೆ ಒಂದಿಟ್ಟು ಭಾಳ ಟೈಮ್ ಹಿಡಿತೈತೆ ರೀ. ಇದ್ರಾಗಿರುವಂಥ ಹಾಲಿನ ಅಂಶ ಹೋಗಿ ಇದು ಕೊಬ್ಬರಿ ಡ್ರೈ ಡ್ರೈ ಆಗಿ ಹುರಿಬೇಕಪ್ಪ ಅಂದ್ರೆ ನಾವು ಒಂದು 15 ನಿಮಿಷ ಗ್ಯಾಸನ್ನು ಸಣ್ಣ ಇಟ್ಟು ಹುರಿಬೇಕ್ರಿ.
ನಾವು ಹೆಂಗೆ ಹೆಂಗೆ ಹುರಿದಂಗೆ ಇದು ಏನು ಮಾಡ್ತೈತೆ ರೀ, ತಳ ಹಿಡ್ಕೊಳಕ್ಕೆ ಹೋಕತ್ರಿ. ಅದಕ್ಕೋಸ್ಕರ ನಾವು ಗ್ಯಾಸ್ ಸಣ್ಣಿಟ್ಟು ಒಂದು 5-5 ನಿಮಿಷ ಬಿಟ್ಟು ಇದನ್ನು ತಿರುವಾಡ್ಕೊತ ಇರಬೇಕು. ಈಗ ನೋಡಿ, ಇದು ಅರ್ಧಂಬರ್ಧ ಹುರಿದೈತಿ. ಈಗ ನಾ ಏನು ಮಾಡ್ತೀನಿ, ಆ ಕಡೆ ಇಟ್ಟು ಮೊದಲ ಬೆಲ್ಲದ ಪಾಕವನ್ನು ಮಾಡ್ಕೋತೀನಿ ರೀ. ಬೆಲ್ಲ ಕರಗಸಾಕಿಡ್ತೀನಿ ನೋಡಿ. ನಾ ಇಲ್ಲಿ 2 ಬೌಲ್ ಕೊಬ್ಬರಿಗೆ ಇಲ್ಲಿ ಒಂದು ಬೌಲ್ನಷ್ಟು ಬೆಲ್ಲವನ್ನು ತೊಗೊಂಡೇನಿ ರೀ ಜಜ್ಕೊಂಡ. ನೋಡಿ, ಬೆಲ್ಲನ ನಾವು ಕೊಬ್ಬರಿ ಎಷ್ಟಾಗಿರ್ತೈತಲ್ಲ ರೀ ಅದರ ಅರ್ಧದಷ್ಟು ಬೆಲ್ಲವನ್ನು ತೊಗೋಬೇಕ್ರಿ. ನಾ ಇಲ್ಲಿ 2 ಆಗೈತಲ್ರಿ ಈ ಬೌಲಿಲಿ, ಅದಕ್ಕೆ ನಾ ಈ ಬೌಲಿಲಿ ಒಂದು ಬೌಲ್ ಬೆಲ್ಲವನ್ನು ತೊಗೊಂಡಿನಿ. ಈಗ ನೋಡ್ರಿ, ಇದನ್ನು ಪಾಕ ಮಾಡೋದಕ್ಕೆ ನಾನು ಒಂದು ಬಟ್ಲ ನೀರನ್ನು ಹಾಕೋತೀನಿ ರೀ. ಅದಕ್ಕೆ ಬೆಲ್ಲ ತೊಯ್ದ್ರೆ ಸಾಕ್ರಿ, ಬೆಲ್ಲ ತೊಯ್ಯುವಷ್ಟು ನೀರನ್ನು ಹಾಕೋತೀನಿ ರೀ. ಇದನ್ನು ಚಲೋ ತಂಗ ಒಂದು 5 ನಿಮಿಷ ತಿರುವಾಡತ್ತಾಗ ಸಣ್ಣಂಗೆ ಇಟ್ಟುಬಿಡ್ತೇನೆ ರೀ ಬೆಲ್ಲ ಕರಗೋ ಮಟ. ಈ ಬೆಲ್ಲ ಕರಗೋಗುಡ್ದ ಅದನ್ನು ಇನ್ನೊಂದು ಚೂರು ಹುರ್ಕೋತೀನಿ ರೀ. ನೋಡಿ, ಕೊಬ್ಬರಿ ನಾವು ಇದನ್ನ ಏನು ಮಾಡ್ತೀವಿ, ಸಣ್ಣಂಗೆ ಪುಡಿ ಮಾಡಿ ಜಜ್ಕೊಳತ್ ಮುಂದೆ ಇದ್ರೊಳಗಿರುವಂಥ ವೇಸ್ಟ್ ಕಡ್ಡಿ ಮತ್ತು ಇಂಥ ಇರಿಬಿ ಅಂತ ವೇಸ್ಟ್ ಇರ್ತಾವೆ ರೀ. ಅದನ್ನ ಏನು ಮಾಡ್ಬೇಕು, ನಾವು ಆರಿಸಿ ತೆಗೆದು ಬಿಡಬೇಕು. ಇಲ್ಲತ್ತಪ್ಪ ಅಂದ್ರೆ ನಾವು ಈ ಬೆಲ್ಲ ಕರಗಿಂದ ಇದನ್ನು ಒಂದು ಜರಡಿಗೆ ಸೋಸಿ ಹಾಕ್ಬೇಕಾಕತಿ. ನಾ ಇಲ್ಲಿ ಎಲ್ಲ ಬೆಲ್ಲ ಒಡಿತ ಮುಂದೆ ಚಲೋ ತಂಗ ನೋಡಿ ತೊಗೊಂಡೇನಿ ರೀ. ಚಲೋ ಬೆಲ್ಲ ಐತಿ ನೋಡಿ. ಇದೀಗ ಬೆಲ್ಲ ಕರಗೈತ್ರಿ. ಇದೀಗ ಇದನ್ನೇನು ಮಾಡ್ತೀನಿ, ಆ ಸೈಡ ಸಣ್ಣಂಗಿಟ್ಟ ಬಿಟ್ಬಿಡ್ತೀನಿ ರೀ. 5 ನಿಮಿಷಕ್ಕೊಮ್ಮೆ ತಿರುವಾಡ್ಕೊತ ಇರ್ತೀನಿ. ಇದು ಇನ್ನೊಂದು ಚೂರು ಪಾಕ ಆಗ್ಬಿಡೋದು, ಅದನ್ನು ಕೊಬ್ಬರಿಯನ್ನು ಇನ್ನೊಂದು ಚೂರು ಚಲೋ ತಂಗ ಹುರ್ಕೋತೀನಿ ರೀ. ನೋಡಿ, ಇದು ಚಲೋ ತಂಗ ಹುರಿದತ್ರಿ. ಈಗ ಎಲ್ಲ ಹುರಿದತ್ ಕೊಬ್ಬರಿ. ನಾ ಇನ್ನೊಂದು ಚೂರು ಅದು ಪಾಕ ರೆಡಿ ಆಗೋ ಮಟ್ಟ ಅಷ್ಟೇ ಹುರ್ಕೋತೀನಿ ರೀ. ಇದು ಕೊಬ್ಬರಿ ನೋಡ್ರಿ, ನಾವು ಹೆಂಗೆ ಹೆಂಗೆ ಹುರಿತೀವಿ ಹಂಗೆ ಹೆಂಗೆ ಇದು ಕೊಬ್ಬರಿ ಉದುರು ಉದುರಾಗಿ ಡ್ರೈ ಆಕತ್ರಿ. ನಾವು ಹೆಂಗೆ ಹೆಂಗೆ ಕೊಬ್ಬರಿನ ಡ್ರೈ ಆಗೋ ಥರ ಹುರ್ಕೋತೀವಲ್ರಿ, ಆ ಕೊಬ್ಬರಿ ಮಿಠಾಯಿ ಮಸ್ತ್ ಆಕತಿ. ಈಗ ನೋಡ್ರಿ, ಇದೆಲ್ಲ ಪ್ಯೂವರ್ ಚಲೋ ತಂಗ ಹುರಿದೈತ್ರಿ ಕೊಬ್ಬರಿ. ಈಚೆ ಕಡೆ ಬೆಲ್ಲದ ಪಾಕನೂ ರೆಡಿ ಆಗೈತೆ ನೋಡ್ರಿ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಈ ರೀತಿ ಬುರುಗ್ ಬುರುಗ ಬೆಲ್ಲ ಕುದಿಬೇಕು ನೋಡ್ರಿ ಪಾಕ. ಈ ರೀತಿ ಗುಳ್ಳೆ ಗುಳ್ಳೆ ಬಂತಪ್ಪ ಅಂದ್ರೆ ಬೆಲ್ಲದ ಪಾಕ ಆಗೈತೆ ಅಂತ ತಿಳ್ಕೊಬೇಕು. ಭಾಳ ಕುದಿಸ್ಬೇಡ್ರಿ. ಈಗ ನೋಡಿ, ಇದು ರೆಡಿ ಆಗೈತಿ. ನಾನು ಇದಕ್ಕೆ ಹಾಕ್ಕೊಂತೀನಿ ನೋಡ್ರಿ. ಅಷ್ಟು ಪಾಕ ಒಮ್ಮೆ ಹಾಕಕ್ಕೆ ಹೋಗ್ಬೇಡ್ರಿ, ಮೊದಲು ಸ್ವಲ್ಪ ಸ್ವಲ್ಪ ಹಾಕೋರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದು ಹೆಂಗೆ ಹೆಂಗೆ ಕುದೀತೈತೆ ಹಂಗೆ ಇನ್ನಷ್ಟು ಬೇಕಾದ್ರೆ ಮತ್ತೆ ಹಾಕಕ್ಕೆ ಬರ್ತೈತಿ. ಈಗ ನೋಡ್ರಿ, ನಾನು ಒಂಚೂರು ತೆಗಿತಾ ಇದ್ದೀನಿ ತಳದ ಒಂದು ಇಷ್ಟು ತೆಗ್ದೀನಿ ನೋಡ್ರಿ, ಮತ್ತೆ ಬೇಕಾದ್ರೆ ಹಾಕೋತೀನಿ. ಈಗ ಇದನ್ನು ನಾವು ಚಲೋ ತಂಗ ಬೆಲ್ಲ ಎಲ್ಲ ಕೊಬ್ಬರಿ ಜೋಡಿ ಮಿಕ್ಸ್ ಆಗೋ ಥರ ಇದನ್ನು ತಿರುವಾಡ್ಬೇಕ್ರಿ ಇದನ್ನು. ಇನ್ನು ಬೆಲ್ಲ ಹಾಕಿದ ನಂತರ ಪೂರ ತಳ ಹಿಡಿತೈತ್ರಿ, ಬುಡಕ ಹೊತ್ತಾಕ ನಿಂದಿರ್ತೈತಿ. ನಾವು ಇದನ್ನು ಸಣ್ಣಂಗೆ ಇಟ್ಕೊಂಡು ಚಲೋ ತಂಗ ಹುರಿಬೇಕ್ರಿ. ಹೊಳ್ಳೆ ಹೊಳ್ಳೆ ತಿರುವ್ಯಾಡಿ ತಿರುವ್ಯಾಡಿ ಇದನ್ನು ಹುರಿಬೇಕು. ನೋಡ್ರಿ ಎಷ್ಟು ಮಸ್ತ್ ಅನಿಸ್ತೈತೆ ನೋಡ್ರಿ. ನೋಡಿ, ಇವಾಗ ಇದು ಹುರಿದತ್ರಿ. ಇದಕ್ಕೆ ನಾನು 2 ಏಲಕ್ಕಿಯನ್ನು ಹಾಕೋತೀನಿ ರೀ. ಇವು 2 ಏಲಕ್ಕಿ ಪೌಡ್ರ್ ಮಾಡಿ ಹಾಕೋತೀನಿ. ಏಲಕ್ಕಿ ಹಾಕೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ ಮತ್ತು ತಿನ್ನೋದಕ್ಕೆ ರುಚಿ ಹೆಚ್ಚು ಕೊಡ್ತೈತಿ ರೀ. ಅದಕ್ಕೋಸ್ಕರ ನಾನು ಇಲ್ಲಿ 2 ಏಲಕ್ಕಿಯನ್ನು ಹಾಕೇನಿ ರೀ. ಇದ್ರ ಜೊತೆಗೆ ನಾನಿಲ್ಲಿ ಒಂದು 10 ಪೀಸ್ ಗೋಡಂಬಿಯನ್ನು ಪೀಸ್ ಮಾಡಿ ಹಾಕೇನಿ ರೀ. ಇಲ್ಲಿ ಕೊಬ್ಬರಿ ಮಿಠಾಯಿಗೆ ಗೋಡಂಬಿಯನ್ನು ಹಾಕ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೂ ಮಕ್ಕಳು ತಿಂತಾರೆ, ಇಷ್ಟಪಟ್ಟು ತಿಂತಾರೆ ಅಂಥೇಳಿ ನಾನು ಮಧ್ಯೆ ಮಧ್ಯೆ ಬಂದು ಅಂದ್ರೆ ತಿಂತಾರೆ ಅಂಥೇಳಿ ನಾನು ಗೋಡಂಬಿಯನ್ನು ಹಾಕೀನಿ. ನೀವು ಇನ್ನಷ್ಟು ಯಾವ್ದಾರು ಡ್ರೈ ಫ್ರೂಟ್ಸ್ ಹೆಚ್ಚಿದ್ರೆ ಹಾಕ್ಬೋದು. ನೋಡಿ, ಇದನ್ನು ಹಾಕಿ ಈ ರೀತಿ ಚಲೋ ತಂಗ ಫ್ರೈ ಮಾಡ್ಬೇಕ್ರಿ. ನಾವು ಹೆಂಗೆ ಹೆಂಗೆ ತಿರುವಾಡ್ದಂಗೆ ತಿರುವಾಡ್ದಂಗೆ ಇದು ಗಟ್ಟಿ ಆಗಾಕತ್ತದ ನೋಡ್ರಿ ಇಲ್ಲಿ. ನೋಡ್ರಿ, ಹಾಕಿದ ಮೇಲೆ ಅಂತೂ ತೀರಾ ತಳ ಹಿಡ್ಕೋತೈತ್ರಿ, ಅಂದ್ರೆ ಸೀದಿ ಹೊಕ್ಕತಿ. ಅದಕ್ಕೋಸ್ಕರ ನಾವು ಇದನ್ನು ಕೈ ಬಿಡ್ಲಾರ್ದಂಗೆ ಗಟ್ಟಿ ಆಗೋ ಮಟ್ಟ ತಿರುವಾಡ್ಕೋತ ಇರ್ಬೇಕ್ರಿ. ನೋಡ್ರಿ, ಇಲ್ಲಿ ತೋರಿಸ್ತಾ ಅದನ್ನು ಹೆಂಗೆ ತಳ ಹಿಡ್ಕೋತೈತೆ ಅಂಥೇಳಿ. ನೋಡ್ರಿ, ಇದೀಗ ಬೆಲ್ಲ ಹಾಕಿದ ನಂತರ ಒಂದು 10 ನಿಮಿಷ ಚಲೋ ತಂಗೆ ಗಟ್ಟಿ ಆಗೋ ಮಟ್ಟ ತಿರುವಾಡೀನಿ ರೀ. ಈಗ ರೆಡಿ ಆಗೈತ್ರಿ ಇದು. ಈಗ ಇದು ಕೈಯಾಗ ಒಟ್ಟು ಅಂಟುಗುಲಾರ್ದ ಉಂಡೆಗತೆ ಬಂತಪ್ಪ ಅಂದ್ರೆ ಇದು ಕೊಬ್ಬರಿ ಮಿಠಾಯಿ ಆಗೈತೆ ಅಂತ ತಿಳ್ಕೊಂಡು ನಾವು ಗ್ಯಾಸ್ ಬಂದ್ ಮಾಡಿಬಿಡ್ಬೇಕ್ರಿ. ಇಲ್ಲಿಕಂದ್ರೆ ಮತ್ತೆ ಹೊತ್ತೈತಿ. ನೋಡ್ರಿ, ಇದೆಲ್ಲ ರೆಡಿ ಆಗೈತಿ. ಈಗ ಉಂಡೆಗೆ ಹಾಕತ್ತಾವ ಕೈಯಾಗ. ಇದನ್ನೇನು ಮಾಡ್ತೀನಿ ನಾನೀಗ ಒಂದು ತಾಟಿಗೆ ತುಪ್ಪವನ್ನು ಹಚ್ಕೊಂಡು ಇಟ್ಕೋತೀನಿ ರೀ. ಇನ್ನು ಇಲ್ಲಿ ನೋಡ್ರಿ, ತಾಟಿಗೆ ನಾನು ಒಂದು ಅರ್ಧ ಸ್ಪೂನ್ ತುಪ್ಪ ಹಚ್ಕೊಂಡು ಎಲ್ಲ ಮಸಾಜ್ ಮಾಡ್ತಾಯಿನಿ ರೀ. ತಾಟಿಗೆಲ್ಲ ಸವರ್ಕೋತಾ ಇದ್ದೀನಿ. ಯಾಕಂದ್ರೆ ತುಪ್ಪ ಹಾಕೋದ್ರಿಂದ ಅದು ಕೊಬ್ಬರಿ ಅಂಟೈತಲ್ರಿ, ತಳ ಹಿಡ್ಕೊಳಂಗಿಲ್ಲ. ಈಗ ನೋಡಿ, ನಾನು ರೆಡಿ ಆದಂಥ ಕೊಬ್ಬರಿ ಮಿಠಾಯಿನ ಇದಕ್ಕೆ ಹಾಕೋತೀನಿ ರೀ. ಎಲ್ಲ ಪಾಕನಾಗ ಆಗಿದ್ದು ಹಾಕಿ ಇದನ್ನು ಒಂದು ಚಮಚಲಿ ಈ ರೀತಿ ಪ್ರೆಶ್ ಮಾಡ್ತೀನಿ ರೀ. ಎಲ್ಲ ಆಗಲ್ ಮಾಡ್ಬೇಕಲ್ರಿ, ಯಾಕಂದ್ರೆ ಇದು ಸುಡ್ತೈತಿ. ಸುಡೋದ್ ಸಂಬಂಧ ನಾವು ಒಂದು ಚಮಚಲಿ ಇದರಲ್ಲಿ ಸ್ಪೂನ್ ಸಹಾಯದಿಂದ ಒಂದು ಸ್ವಲ್ಪ ಇದನ್ನು ಪ್ರೆಶ್ ಮಾಡಿ ಅಗಲ್ ಮಾಡ್ಬೇಕ್ರಿ. ನೋಡಿ, ಸ್ವಲ್ಪ ಆರ್ತಪ್ಪ ಅಂದ್ರೆ ಆರಿಂದ ಸ್ವಲ್ಪ ಕೈಗೆ ನೀರಾರ ಒಂದು ಸ್ವಲ್ಪ ತುಪ್ಪಾರ ಹಚ್ಕೊಂಡು ಹಿಂಗೆ ಅಗಲ್ ಮಾಡ್ಕೊಂಡು ಸ್ವಲ್ಪ ನಾ ಗಸಗಸೆನ ಹಾಕೋತಾ ಇದ್ದೀನಿ ರೀ. ಇಲ್ಲಿ ಗಸಗಸೆ ಮೊದಲು ಒಂದಿಟ್ಟು ಹುರಿದು ಇಟ್ಕೊಂಡಿದ್ದೆ, ಹುರಿದದ್ದು ಗಸಗಸೆನ ಇದಕ್ಕೆ ಹಾಕಿ ಹಿಂಗೆ ಫ್ರೆಶ್ ಮಾಡಿ ಮಾಡಿ ಅಗಲ್ ಮಾಡ್ತೀನಿ ರೀ ಸಮಾನಂಗೆ. ನೋಡಿರಿ, ಇದಾದಮೇಲೆ ನಾವು ಇದನ್ನು ಒಂದು 5 ನಿಮಿಷ ತಣ್ಣಗಾಗೋದಕ್ಕೆ ಬಿಡೋಣಂತ್ರಿ. ನೋಡಿರಿ, ಇದು ಒಂದು 5 ನಿಮಿಷ ಆರೈತಿ. ಈಗ ಇನ್ನೊಂದು ಚೂರು ಬಿಸಿ ಐತಿ, ಸ್ವಲ್ಪ ಇನ್ನೊಂದು ಚೂರು ಬಿಸಿ ಇರ್ತಾನೆ ನಾವು ನಮಗೆ ಯಾವ ಸೇಪ್ ಬೇಕು ಆ ಸೇಪ ಲೈನ್ ಹಾಕಿಡ್ಬೇಕ್ರಿ. ಯಾಕಂದರೆ ಇದು ಪೂರ ಒಣಗ್ತಪ್ಪ ಅಂದ್ರೆ ಕಟ್ ಮಾಡೋಕೆ ಬರೋದಿಲ್ಲ, ಪುಡಿ ಪುಡಿ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಇನ್ನೊಂಚೂರು ಹಸಿ ಇರ್ತಾನೆ ಈ ರೀತಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ ಲೈನ್ ಹಾಕಿ ಕಟ್ ಮಾಡಿಡ್ಬೇಕ್ರಿ. ಇದನ್ನೊಂದು ಲೈನ್ ಹಾಕಿ ಕಟ್ ಮಾಡಿಟ್ಟು ಒಂದು 5 ನಿಮಿಷ ಮುಚ್ಚಿಟ್ಬಿಡ್ತೀನಿ ರೀ. ನೋಡಿರಿ, ಇದನ್ನು ನಾನು ಒಂದು 5 ನಿಮಿಷ ಫುಲ್ ಆರೋ ಮಟ್ಟ ತೆಗೆದಿಟ್ಬಿಟ್ಟಿದ್ದೆ, ಫುಲ್ ತಣ್ಣಗಾಗೋ ಮಟ್ಟ ಮುಚ್ಚಿಟ್ಬಿಟ್ಟಿದ್ದೀನಿ ರೀ. ಈಗ ಇದೆಲ್ಲ ಫುಲ್ ತಣ್ಣಗಾಗಿ ವಡಿ ಗಟ್ಟಿಗ್ಯಾವ್ರಿ. ಈಗ ನಾ ಇದನ್ನು ಒಂದು ಸ್ಪೂನ್ ತೊಗೊಂಡು ವಡಿಯನ್ನು ತಕ್ಕೋತೀನಿ ನೋಡ್ರಿ. ಇಲ್ಲಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇಲ್ಲಿ ಎಷ್ಟು ಮಸ್ತಾಗ್ಯಾವ ವಡಿ. ನೋಡಿರಿ, ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪನ್ನು ಕಟ್ ಮಾಡ್ಕೊರಿ. ನಾ ಇಲ್ಲೇ ಸಾಧಾರಣ ಚೌಕ್ ಇರಲಿ ಅಂತ ಚೌಕ್ ಕಟ್ ಮಾಡ್ಕೊಂಡಿನಿ. ನೋಡಿರಿ ಎಷ್ಟು ಮಸ್ತಾಗ್ಯಾವು. ನೋಡಿದ್ರೆ ನಾ ಬಾಯಾಗ ನೀರು ಬರ್ತಾವೆ ನೋಡ್ರಿ, ಎಷ್ಟು ಮಸ್ತಾಗ್ಯಾವ. ಇವನ್ನ ಎಲ್ಲರ ನಾವು ಟೂರ್ಗೆ ಪಾರ್ಗೆ ಹೋದೆ ಅಂದ್ರೆ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಮನ್ಯಾಗ ಮಾಡಿಟ್ವಿ ಅಂದ್ರೆ ಯಾವಾಗಾರ ಮಕ್ಕಳಿಗೆ ಸಾಯಂಕಾಲ ಆಗಲಿ ಬೆಳಗಿನ ನಾಷ್ಟದಾಗಲಿ ಇವನ್ನ ಕೊಡ್ಬೋದು ರೀ. ಮುಂಜಾನೆ ಬ್ರೇಕ್ಫಾಸ್ಟ್ನಾಗಂತೂ ಭಾಳ ಚಲೋ ಆಕತಿ ಸ್ವೀಟ್ ಇದು. ನೋಡಿರಿ ಎಷ್ಟು ಮಸ್ತ್ ಬಂದಾವ ನೋಡ್ರಿ ಕೊಬ್ಬರಿ ಮಿಠಾಯಿ, ಹಂಗೆ ಎಷ್ಟು ಸಾಫ್ಟ್ ಆಗ್ಯಾವ.
ನೋಡಿರಿ, ಕೈಗೆ ಒಂದಿಟು ಹತ್ತಂಗಿಲ್ಲ, ಅಷ್ಟೊಂದು ಸಾಫ್ಟ್ ಆಗ್ಯಾವ. ಮತ್ತು ಬೆಲ್ಲ ಮತ್ತು ತುಪ್ಪವನ್ನು ಹಾಕಿವಲ್ರಿ, ಕೈಗೆ ತುಪ್ಪೆಲ್ಲ ಹತ್ತಾಕತೈತಿ. ಮತ್ತು ಬೆಲ್ಲ ತುಪ್ಪ ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿರಿ ಎಷ್ಟು ಮಸ್ತ್ ಬಂದಾವ ವಡಿ ಕೊಬ್ಬರಿ ಕರದಂಟು. ನಾವು ಬೆಳಗಿನ ಒಂದು ನಾಷ್ಟಕ್ಕೆ ಉಪ್ಪಿಟ್ಟು, ಅವಲಕ್ಕಿ, ಸೂಸ್ಲ ಈ ರೀತಿ ಮಾಡಿ ನಾವು ಮಕ್ಕಳಿಗೆ ಕೊಡ್ಬೋದು, ದೊಡ್ಡವ್ರಿಗೆ ಮಕ್ಕಳಿಗೆ ಕೂಡ ಕೊಡ್ಬೋದು. ಯಾಕಂದ್ರೆ ಮಕ್ಕಳು ಶಾಲೆಯಿಂದ ಹಸಿದು ಬಂದಿರ್ತಾವಲ್ರಿ, ಯಾವ ಟೈಮಲ್ಲಾದರೂ ಮಕ್ಕಳಿಗೆ ಕೊಡ್ಬೋದು. ಯಾಕಂದ್ರೆ ಈಗಿನ ಮಕ್ಕಳು ಊಟವನ್ನು ಸರಿಯಾಗಿ ಊಟ ಮಾಡೋದಿಲ್ಲ, ಅದು ಬೇಡ ಇದು ಬೇಡ ಅಂತ ಇದನ್ನು ಮಾಡ್ತಾರೆ ನೋಡಿರಿ. ಅಂಥ ಮಕ್ಕಳಿಗೆ ನಾವು ಈ ರೀತಿ ತುಪ್ಪ ಹಾಕಿ ಮಾಡಿಕೊಟ್ವಿ ಅಂದ್ರೆ ಅವ್ರ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಬೆಲ್ಲ ಹಾಕಿದ್ರಂತೂ ಅವ್ರಿಗೆ ಒಂದು ಬೆಲ್ಲದೊಳಗೆ ಪೌಷ್ಟಿಕಾಹಾರ ಜಾಸ್ತಿ ಐತ್ರಿ. ಅದಕ್ಕೋಸ್ಕರ ಈಗಿನ ನಮ್ಮ ಮಕ್ಕಳಿಗೆ ಸಕ್ಕರೆಕ್ಕಿಂತ ಬೆಲ್ಲವನ್ನು ಕೊಟ್ಟರೆ ಅವ್ರ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ ರೀ. ನೋಡಿರಿ ಲೇಟ್ ಸಾಫ್ಟಾಗಿ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ. ನೋಡಿರಿ, ನಾ ಹಂಗೆ ಇನ್ನೂ ಫ್ರೆಶ್ ಮಾಡುವಷ್ಟರಲ್ಲೇ ಪೀಸಾಗಿ ಮುರಿದು ಬಿಡ್ತಾವೆ ನೋಡಿರಿ, ಎಷ್ಟು ಸಾಫ್ಟಾಗ್ಯಾವು ನೋಡಿರಿ, ಎಷ್ಟು ಮಸ್ತಾಗ್ಯಾವ ಕೊಬ್ಬರಿ ಮಿಠಾಯಿ. ಈ ರೀತಿ ಬೆಲ್ಲ ಹಾಕಿ ಕೊಬ್ಬರಿ ಕರದಂಟು ಮಾಡಿದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳ್ರಿ. ಅದಕ್ಕೋಸ್ಕರ ಹೇಳ್ತೀನಿ ರೀ ವೀಕ್ಷಕರ, ಮನೆ ಒಳಗೆ ಏನಾರ ಹಸಿ ಕೊಬ್ಬರಿ ಇತ್ತಪ್ಪ ಅಂದ್ರೆ ದಯವಿಟ್ಟು ಕೆಡ್ಸಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂದ್ರೆ ಈ ದಿನ ಮಳೆಗಾಲಕ್ಕಂತೂ ಏನು ಮಾಡ್ತಾವೆ, ಕೊಬ್ಬರಿ ಒಣಗಂಗಿಲ್ಲ ರೀ, ಅವು ಕೆಟ್ಟು ಬಿಡ್ತಾವೆ. 2-3 ದಿನಗಳು ವಾಸನೆ ಬಂದ ಕೊಬ್ಬರಿ ಕೆಟ್ಟು ಬಿಡ್ತಾವೆ. ಅದಕ್ಕೋಸ್ಕರ ಈ ರೀತಿ ನಾವು ಒಂದು 2 ಸ್ಪೂನ್ ತುಪ್ಪ ಹಾಕಿ ಬೆಲ್ಲ ಹಾಕಿ ಹಿಂಗೆ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡೀವಿ ಅಂದ್ರೆ ಮಕ್ಕಳು ದೊಡ್ಡವರು ಕೂಡ ನಾಷ್ಟಾದಾಗ ತಿನ್ಬೋದು ಮತ್ತು ಅವ್ರಿಗೆ ಒಂದು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಕೊಬ್ಬರಿನೂ ಕೆಡಂಗಿಲ್ಲ ಅಂತ ಹೇಳ್ತೇನೆ ರೀ. ನೋಡಿ, ನಾನಿವಾಗ ಒಂದು ಡಬ್ಬಿ ಒಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದ್ರೆ ಒಂದು 2-3 ದಿನ ಆದರೂ ಏನೂ ಆಗೋದಿಲ್ಲ ರೀ, ಬೆಲ್ಲದ ಆನ ಹಾಕಿದ್ರಿಂದ ಹಂಗೆ ಚಲೋನೇ ಇರ್ತಾವೆ. ಅದು ಅಲ್ದೆ ಒಂದು ಇರ್ಬಿ ಕಾಟ ಒಂದು ಆಗೈತೆ ರೀ, ಹಿಂಗೆ ಇರಿ ಕಡ್ಯಾಕೆ ಇಟ್ವಿ ಅಂದ್ರೆ ಇರಿ ಬೆಲ್ಲ ಹತ್ಕೊಂಡ್ಬಿಡ್ತಾವೆ. ಅದಕ್ಕೋಸ್ಕರ ಈ ರೀತಿ ಡಬ್ಬಿ ಒಳಗೆ ಹಾಕಿ ನಾನು ಇಡ್ತೀನಿ ರೀ. ಒಂದು 2-3 ದಿನ ಮಕ್ಕಳು ನಾಷ್ಟಾದಾಗ ತಿಂತಾರೆ. ಅದಕ್ಕೋಸ್ಕರ ಹೇಳ್ತೀನಿ ರೀ ವೀಕ್ಷಕರೇ, ಹೆಂಗಾದರೂ ಅಮಾಸೆ ಬಂತು, ಅಮಾಸೆಗೆ ಮನೆಯಲ್ಲಿ ಕಾಯಿ ಅಂತೂ ಹೊಡೆದೇ ಹೊಡಿತಾರೆ ತೆಂಗಿನಕಾಯಿ. ಅವಾಗ ಕೊಬ್ಬರಿ ಇದ್ದೇ ಇರ್ತಾವದಲ್ಲ ರೀ. ಅವಾಗ ಏನು ಮಾಡಿರಿ, ಈ ರೀತಿಯ ಕೊಬ್ಬರಿಯನ್ನು ಹಾಕಿ ಬೆಲ್ಲವನ್ನು ಹಾಕಿ ಈ ರೀತಿ ಹೊಸ ಸ್ವೀಟ್ ರೆಸಿಪಿಯನ್ನು ಮಾಡಿ ನೋಡಿರಿ. ಬೆಲ್ಲದ ಕೊಬ್ಬರಿ ಮಿಠಾಯಿ ಹೆಂಗಾಗ್ಯಾವ ಅನ್ನೋದನ್ನು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹೇಳ್ರಿ. ನೋಡಿ, ನಾ ತೊಗೊಂಡಂಥ ಅಷ್ಟು ಕೊಬ್ಬರಿಗೆ ಅರ್ಧ ಡಬ್ಬಿ ಕೊಬ್ಬರಿ ಮಿಠಾಯಿ ಆಗ್ಯಾವ ನೋಡ್ರಿ. ಇವು ನಮ್ಗೆ ಆಲ್ಮೋಸ್ಟ್ ಒಂದು 3 ಡೇಸ್ ಆಕಾವ್ರಿ ಇವು. ನೋಡ್ರಿ, ಇವತ್ತು ನಾನು ಬೆಳಗಿನ ಒಂದು ನಾಷ್ಟಾಕ ಸಿಂಪಲ್ಲಾಗಿ ಸದಕಿನ ಉಪ್ಪಿಟ್ಟು ಮಾಡಿದ್ನಿ. ಆ ಉಪ್ಪಿಟ್ಟು ಜೊತೆ ನಾನು ಇದನ್ನು ಇವತ್ತಿನ ಒಂದು ಕೊಬ್ಬರಿ ಕರದಂಟು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಹಾಗಾದರೆ ವೀಕ್ಷಕರೇ, ಈ ಸ್ವೀಟ್ ಆಗಿರುವಂಥ ಬೆಲ್ಲದ ಕೊಬ್ಬರಿ ಮಿಠಾಯಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದ್ರೆ ಚಿಕ್ಕದೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಈ ರೆಸಿಪಿಯನ್ನು ಟ್ರೈ ಮಾಡಿ ಇವು ಹೆಂಗಾಗ್ಯಾವ ಅನ್ನೋದನ್ನು ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ವೀಕ್ಷಕರೇ, ನಮ್ಮ ನಿಮ್ಮ ಭೇಟಿ ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.